ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince. Welcome to Prince Loft YouTube channel. So okay, ನಾನು ಹೇಳಿದ್ದೆ ನಿಮಗೆ ಮೆಡಿಸನ್ ವೀಡಿಯೋಸು ಮತ್ತು ದೊಡ್ಡ ಮೇ ವೀಡಿಯೋಸ್ ಎಲ್ಲ ಮಾಡ್ತೀನಂತ. ಹೇಳ್ಬೇಕಂದ್ರೆ ದೊಡ್ಡ ಮೇ ವೀಡಿಯೋನೇ ಮಾಡೋಕ್ಕಿದ್ದಿದ್ದು ಫಸ್ಟ್ಗೆ. ದೊಡ್ಡ ಮೇ ವೀಡಿಯೋ ಮಾಡಿದೆ, ಬಟ್ ಆ ಕ್ಯಾಮ್ರಾ ಮಧ್ಯದಲ್ಲಿ ಕೈ ಕೊಟ್ಬಿಡ್ತು ಗುರು. ಅದಾದಮೇಲೆ ಮಾಡೋಕ್ಕಾಗಲಿಲ್ಲ ವೀಡಿಯೋ, ಏನೋ ಗೊತ್ತಿಲ್ಲ, ಕ್ಯಾಮ್ರಾನೇ ಪಾಸ್ ಆಗೋಯ್ತು, ವೀಡಿಯೋ ರೆಕಾರ್ಡ್ ಆಗ್ತಾಯಿದ್ದಿಲ್ಲ. ಕ್ಯಾಮ್ರಾ ಫುಲ್ ಹೀಟ್ ಆಗೋಯ್ತಲ್ವ, ರೆಕಾರ್ಡ್ ಆಗ್ತಾಯಿದ್ದಿಲ್ಲ. ಸೊ ಅದರಿಂದ ದೊಡ್ಡ ಮೇದು ವೀಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ದೊಡ್ಡ ಮೇವನ್ನ ನಾನು ರೆಡಿ ಮಾಡಿದ್ದೀನಿ, ಅದನ್ನೂ ತೋರಿಸ್ಕೊಡ್ತೀನಿ, ಏನೇನು ರೆಡಿ ಮಾಡಿದೆ ಹೇಳ್ತೀನಿ. ಹಾಂ, ಹಾಗೆ ತುಂಬ ಜನಕ್ಕೆ ಇವಾಗ ಬರ್ತಾ ಇರೋ ಮೇಯ್ನು ಪ್ರಾಬ್ಲಮ್ ಅಂದ್ಬಿಟ್ಟು ನೆಕ್ ಟ್ವಿಸ್ಟ್. ಆಲ್ರೆಡಿ ನೀವು ಟೈಟಲ್ ತಮ್ಮನೆಲ್ಲ ನೋಡಿನೇ ವೀಡಿಯೋ ಒಳಗಡೆ ಎಂಟ್ರಿ ಕೊಟ್ಟಿರ್ತೀರಾ, ಇದಕ್ಕೆ ಒಂದು ಸೊಲ್ಯೂಷನ್ ತೊಗೊಳ್ಳೋಣ ಅಂತ. ಹಲವಾರು ಸರಿ ನಾನು ಟಾ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನೆಕ್ ಟ್ವಿಸ್ಟ್ ಬಗ್ಗೆ ಎಲ್ಲ. ಡಿಹೈಡ್ರೇಷನಿಂದ ಆಗುತ್ತೆ, ಅದರಿಂದ ಇದರಿಂದ ಎಲ್ಲ. ಸೊ ಡಿಹೈಡ್ರೇಷನಿಂದನೂ ಆಗುತ್ತೆ, ಹಾಗೆ ಬೇರೆ ಬೇರೆ ಕಾಯಿಲೆಗಳಿಂದನೂ ನೆಕ್ ಟ್ವಿಸ್ಟ್ ಆಗೋದು ಇವಾಗಿನ ಟೈಮಲ್ಲಿ ಸಾಮಾನ್ಯ ಆಗಿಬಿಡೈತೆ. ನಾವು ತುಂಬ ಹಕ್ಕಿಗಳು ಕಳ್ಕೊಂಡಿದ್ದೀವಿ, ಒಂದು ಮೂರರಿಂದ ನಾಲ್ಕು ಹಕ್ಕಿಗಳನ್ನ ಕಳ್ಕೊಂಡಿದ್ದೀವಿ ನೆಕ್ ಟ್ವಿಸ್ಟ್ ಆಗಿ, ಓಕೆನಾ. ಅದು ಎಲ್ಲಿ ಈ ಮಂತಲ್ಲೇ ಅಂದ್ಕೊಳ್ಳಿ, ಈ ಮಂತಲ್ಲೇ ಕಳ್ಕೊಂಡಿದ್ದೀವಿ. ಸೊ ಏನು ಅಂತಂದರೆ ನೆಕ್ ಟ್ವಿಸ್ಟು ಸ್ಟಾರ್ಟಿಂಗಲ್ಲೇ ನೋಡಿಕೊಂಡು ನಾವು ರೆಡಿ ಮಾಡಿಕೊಂಡ್ರೆ ಹಕ್ಕಿಗಳು ಬದುಕ್ತವೆ. ಅದು ಎಂಡ್ ಸ್ಟೇಜ್ ಗಂಟ ಬರೋ ಗಂಟ ಬಿಟ್ಕೊಂಡು ನಾವು ಲಾಸ್ಟಲ್ಲಿ ರೆಡಿ ಮಾಡ್ತೀವಿ ಅಂದರೆ ಆಗಲ್ಲ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಮ್ಮದೇ ಹೋಯ್ತು ಮೂರು ಹಕ್ಕಿಗಳು. ಏನು ಅಂತಂದರೆ ಹಕ್ಕಿಗಳು ಸ್ವಲ್ಪ ಸಪ್ಪು ಕೂತ್ಕೊಂಡಿದ್ದಾಗೇ ನಾವು ಟ್ರೀಟ್ಮೆಂಟ್ ಮಾಡ್ಕೊಂಡು ಬಂದುಬಿಟ್ರೆ ಏನೂ ಆಗಲ್ಲ ಹಕ್ಕಿಗಳಿಗೆ, ಓಕೆನಾ. ನಾವು ಯಾವಾಗ ಏನೂ ಆಗಲ್ಲ ಬಿಡು ಅಂದ್ಕೊಂಡು ಸುಮ್ಮನೆ ಇರ್ತೀವಿ, ಲಾಸ್ಟಿಗೆ ಬಂದ್ಬಿಡುತ್ತಲ್ವಾ. ಸೊ ಅಂಥ ಟೈಮಲ್ಲಿ ಮೆಡಿಸನ್ ಎಲ್ಲ ಮಾಡೋಕೆ ಓಡಾಡ್ತೀವಿ, ಆವಾಗ ಹಕ್ಕಿಗಳು ಉಳಿಯೋದು ಕಮ್ಮಿ, ಓಕೆನಾ. ಸೊ ಅದರಿಂದ ಇವಾಗ ನಾನು ನಿಮಗೆ ಮೆಡಿಸನ್ನ ಹೇಳ್ತೀನಿ. ಒಂದು ಮೆಡಿಸನ್ನು ಎಲ್ಲರ ಕೈಗೂ ಸಿಕ್ಕಲ್ಲ, ಬಟ್ ಅವರ ಹೆಸರು ಡೀಟೇಲ್ಸು ಹೇಳ್ತೀನಿ, ನೀವು ಬ ತೊಗೊಳ್ಳೋರಿದ್ದರೆ ತೊಗೊಬೋದು. ಅದು ಅದೆಲ್ಲ ನಿಮಗೆ ಬಿಟ್ಟಿದ್ದು, ತೊಗೊಳ್ತೀರಾ ಇಲ್ಲ ಅಂತ. ಇನ್ನು ಬೇರೆ ಮೆಡಿಸನ್ ಹೇಳ್ತೀನಿ, ಯಾಕಂತಂದರೆ ಇದರಲ್ಲೆಲ್ಲ ನಮ್ಗೆ ವರ್ಕೌಟ್ ಆಗಿರೋಂಥ ಮೆಡಿಸನ್ಗಳೇ ನಾನು ಹೇಳೋದು ನಿಮಗೆ, ಬೇ ಯಾವುದು ಫೇಲರ್ ಆಗಿರೋದು ಹೇಳಲ್ಲ. ಹಾಗೆ ಇದು ಸ್ಪೆಷಲ್ ಈ ಈ ಸೀಸನ್ಗೋಸ್ಕರ ಈ ಥರ ಯಾವುದಕ್ಕೆ ಯಾವುದೇ ಕಾಯಿಲೆ ಬರಲಿ ಬರದೇ ಇರಲಿ ಅನ್ನೋದಕ್ಕೋಸ್ಕರನೇ ಇದನ್ನ ಮಾಡಿರೋದು, ಓಕೆನಾ. ಈ ಮೆಡಿಸನ್ನ ಮಾಡಿರೋದು. ಅದರಿಂದ ತೊಗೊಳಕ್ಕೆ ಇಷ್ಟ ಆದವ್ರು ತೊಗೊಳ್ಳಿ. ಬನ್ನಿ ಇವಾಗ ಏನೇನು ಮೆಡಿಸನ್ ಎಲ್ಲ ನಾನು ತೋರಿಸ್ಕೊಡ್ತೀನಿ. ದಾವಡಿ ಅಂದಮೇಲೆ ಹಕ್ಕಿಗಳಿಗೆ ರೋಗ ಬರೋದು ಎಲ್ಲ ಕಾಮನ್ ಇರುತ್ತೆ. ಹಾಗೆ ನೀವು ದಾವಡಿ ಅಂದಮೇಲೆ ಇದನ್ನೂ ಕಾಮನಾಗಿ ಇಕ್ಕೊಬೇಕು. ಹಕ್ಕಿಗೆ ಬೇಕಾಗಿದ್ದಂಥ ಒಳ್ಳೆಯ ಊಟ, ಹಾಗೆ ಅದಕ್ಕೆ ಬೇಕಾಗಿರೋ ಥರ ಮೆಡಿಸನ್ ಎಲ್ಲದೂ ನೀವು ರೆಡಿ ಮಾಡಿ ಇಟ್ಕೊಂಡಿದ್ರೆ ದಾವಡಿಲಿ ಯಾವುದೇ ರೀತಿ ಹಕ್ಕಿಗಳು ಸಾಯಲ್ಲ, ಓಕೆನಾ. ಸೊ ಅದೇ ರೀತಿ ಊಟನೂ ಚೆನ್ನಾಗಿದ್ದರೆ ಹಕ್ಕಿಗಳಿಗೆ ರೋಗ ಬರೋದು ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ದೊಡ್ಡ ಮೇವು ಮಾಡ್ಕೊಳ್ಳಿ, ದೊಡ್ಡ ಮೇವು ಮಾಡ್ಕೊಳ್ಳಿ ಅಂತ ನಾನು ನಿಮಗೆ ಪ್ರೆಷರ್ ಕೊಡ್ತಾ ಇದ್ದೆ. ಹಾಗೆ ದೊಡ್ಡ ಮೇವು ನಾನು ಮಾಡ್ಕೊಂಡಿದ್ದೆ, ಅದು ಏನೇನು ಮಾಡಿದೆ ಅಂತ ತೋರಿಸ್ತೀನಿ. ಮತ್ತು ಮೆಡಿಸನ್ಸು ಸ್ವಲ್ಪ ಇದೆ ನನ್ನ ಹತ್ರ, ಬೇಸಿಕ್ ಮೆಡಿಸನ್ಸು ಆಲ್ಮೋಸ್ಟ್ ಎಲ್ಲ ದೌಡಿಲಿ ಇದನ್ನ ಇಟ್ಕೊಂಡ್ರೆ ಒಳ್ಳೇದು ನಿಮಗೇನೆ. ಅದು ಯಾವುದಕ್ಕಂತ ಲೈಟಾಗಿ ನನ್ಗೆ ಗೊತ್ತಿರೋ ರೀತಿ ಎಕ್ಸ್ಪ್ಲೈನ್ ಮಾಡ್ಕೊಡ್ತೀನಿ ನಿಮಗೆ. ಬನ್ನಿ ಯಾವ್ದಾದ್ರು ಮೆಡಿಸನ್ ಇದೆ ಅಂತ ನೋಡೋಣ. ಸೊ ಇವಾಗ ನಾನು ಸ್ಟಾರ್ಟಿಂಗ್ ಹೇಳಿದೆ ನಿಮಗೆ ದೊಡ್ಡ ಮೇವು ರೆಡಿ ಮಾಡ್ಕೊಳ್ಳಿ ಅಂತ. ಇಲ್ಲಿ ಇಷ್ಟು ಏನು ತೋರಿಸ್ತಾ ಇದ್ದೀನಲ್ವಾ, ಇವೆಲ್ಲ ಮೇಯ್ನ್ ಇಂಪಾರ್ಟೆಂಟು, ಅದನ್ನ ನಾನು ನಿಮ್ಗೆ ಹೇಳ್ತೀನಿ. ಫಸ್ಟ್ ಇವಾಗ ನಾನು ನಿಮಗೆ ದೊಡ್ಡ ಮೇವು ನಾನು ರೆಡಿ ಮಾಡ್ಕೊಂಡಲ್ವಾ, ಸೊ ಆ ದೊಡ್ಡ ಮೇವು ತೋರಿಸ್ತೀನಿ ನೋಡಿ.
ನೋಡಿ, ಈ ದೊಡ್ಡ ಮೇವನ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಯಾವಾಗ ಅಂತಂದರೆ ನಿನ್ನೆ ಮಾಡಿದೆ, ಬಟ್ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಲಿಲ್ಲ. ಟೈಮ್ ಸಿಕ್ತು, ಬಟ್ ಕ್ಯಾಮ್ರಾ ಕೈ ಕೊಟ್ಬಿಡ್ತು. ಸೊ ಈ ದೊಡ್ಡ ಮೇವನ್ನ ನೀವು daily one time one time ರಾಗಿ ಹಾಕ್ಕೊಂಡು ಒನ್ ಟೈಮ್ ಬರೀ ಈ ದೊಡ್ಡ ಮೇವು ಕೊಟ್ಕೊಂಬಂದರೆ ಹಕ್ಕಿಗಳು ಆಟೋಮೆಟಿಕ್ಕಾಗಿ ಸೈಜಿಗೆ ಬರ್ತವೆ ಆರಾಮಾಗಿ. ನೀವು ಹಕ್ಕಿಗಳು ಯಾವುದು ಇವಾಗ ಸುಕ್ಕ ಹೊಡಿತಾ ಇದೆ ಏನು ಅಂತ ಅಂದರೆ, ಸುಕ್ಕ ಹೊಡೆದು ಹಕ್ಕಿಗಳು ಸಾಯ್ತಾವೆ ತುಂಬ. ಯಾಕಂತಂದರೆ ಹಕ್ಕಿಗಳಿಗೆ ಪ್ರೋಟೀನ್ ಇರೋಲ್ಲ. ಬರೀ ರಾಗಿಲೇ ಬೆಳೆಸ್ತಾ ಇರ್ತೀರ, ಬರೀ ರಾಗಿಲೇ ಏನಂತ ಪ್ರೋಟೀನ್ ಸಿಕ್ಕುತ್ತೆ ಅದಕ್ಕೆ ಅಲ್ವಾ? ಸೊ ಅದರಿಂದ ದೊಡ್ಡ ಮೇವನ್ನ ಮಾಡ್ಕೊಳ್ಳಿ ಅಂತ ನಾನು ನಿಮಗೆ ಪ್ರೆಷರ್ ಕೊಡ್ತಾ ಇದ್ದಿದ್ದು. ಇಲ್ಲ ಒಂದು ಎಕ್ಸಾಂಪಲ್ ನೀವೇ ತೊಗೊಳ್ಳಿ, ಒಬ್ಬ ಮನುಷ್ಯ ಅನ್ನ ಬೇಳೆ ಸಾರನ್ನ ತಿಂಗ್ಳಾನ್ಗಟ್ಲೆ ವರ್ಷಾನ್ಗಟ್ಲೆ ತಿನ್ಕೊಂಬಂದರೆ ಅವ್ನ ಬಾಡಿಲಿ ಡೆವಲಪ್ಮೆಂಟ್ ಸಿಗುತ್ತಾ? ಇಲ್ಲ. ಇಲ್ಲಾಂದರೆ ಅವ್ನು ಹೆಲ್ತಿಯಾಗಿರ್ತಾನ ಫುಲ್ಲು? ಇಲ್ಲ. ಯಾಕಂತಂದರೆ ಒಂದೇ ಫುಡ್ಡಲ್ಲಿ ನಿಮಗೆ ಆ ಇಂಗ್ರೀಡಿಯೆಂಟ್ಸ್ ಏನು ಬೇಕು ಪ್ರೋಟೀನು ಅದು ನಿಮ್ಗೆ ಸಿಕ್ಕಲ್ಲ, ಓಕೆನಾ? ಸೊ ಅದಕ್ಕೋಸ್ಕರ ದೊಡ್ಡ ಮೇವನ್ನ ರೆಡಿ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ನಿಮ್ಗೆ ಕೇಳ್ತಾ ಇದ್ದೆ. ಸೊ ಇದು ದೊಡ್ಡ ಮೇವು ಏನೇನು ಮಿಕ್ಸ್ ಮಾಡಿದ್ದೀನಿ ಅಂತಂದರೆ ಇದರಲ್ಲಿ ಬಿಳಿ ಜೋಳ ಮಿಕ್ಸ್ ಮಾಡಿದ್ದೀನಿ, ಸಜ್ಜೆ ಮಿಕ್ಸ್ ಮಾಡಿದ್ದೀನಿ, ಗೋಧಿ ಮಿಕ್ಸ್ ಮಾಡಿದ್ದೀನಿ, ರಾಗಿ ಮಿಕ್ಸ್ ಮಾಡಿದ್ದೀನಿ, ಲೈಟಾಗಿ ರಾಗಿ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಆಮೇಲೆ ಹೆಸರು ಬೇಳೆ ಮಿಕ್ಸ್ ಮಾಡಿದ್ದೀನಿ, ಅಂದರೆ ಕಟ್ ಪೀಸ್, ಹೆಸ್ರು ಕಾಳ್ದು ಕಟ್ ಪೀಸ್ ಮಿಕ್ಸ್ ಮಾಡಿದ್ದೀನಿ. ಹಾಗೆ ಕಡಲೆ ಬೇಳೆ ಮಿಕ್ಸ್ ಮಾಡಿದ್ದೀನಿ. ಓಕೆನಾ? ಇಷ್ಟು ಐಟಮ್ಸು ನೀವು ನಿಮ್ಮ ಅಕ್ಕಿಗಳಿಗೆ ಮಿಕ್ಸ್ ಮಾಡ್ಕೊಂಡು ಮಿನಿಮಮ್ ಇನ್ನೂ ಇದಕ್ಕೆ ಬೇಕಂದರೆ ತುಂಬ ನೀವು ಜೋಡಿಸ್ಬೋದು, ಆದರೆ ಮಿನಿಮಮ್ ಒಂದು ಇಷ್ಟಿರಲಿ ಸಾಕು. ಇದು ನಮಗೆ ಒಂದು ನಾಲ್ಕೂವರೆ ನಾಲ್ಕು ಕೆ ಜಿ ನಾಲ್ಕೂವರೆ ಕೆ ಜಿ ಏನೋ ಇಷ್ಟು ಮೇವು ನನಗೊಂದು ಹದಿನೈದಿಂದ ಇಪ್ಪತ್ತು ದಿವ್ಸಕ್ಕಾಗುತ್ತೆ. ನಾಲ್ಕೂವರೆ ಕೆ ಜಿ ಐತೆ. ಈ ನಾಲ್ಕೂವರೆ ಕೆ ಜಿಗೆ ಎಷ್ಟು ಅಂತಂದರೆ ಜಾಸ್ತಿ ಏನಿಲ್ಲ ಗೈಸ್, ಮುನ್ನೂರ ಐವತ್ತು ರೂಪಾಯಿನೋ ಖರ್ಚಾಯಿತು. ಎಲ್ಲದನ್ನೂ ಐವತ್ತೈವತ್ತು ರೂಪಾಯಿಗೆ ತೊಗೊಂಡಿದ್ದು ನಾನು, ಮುನ್ನೂರೈವತ್ತು ರೂಪಾಯಿನೋ ಖರ್ಚಾಯ್ತು ಅಷ್ಟೇ. ಸೊ ಅಷ್ಟೇ ಅನ್ನೋದಕ್ಕಿಂತ ಒಬ್ಬೊಬ್ರಿಗೆ ಅಷ್ಟು ಸಿಕ್ಕೋದು ಕಷ್ಟ ಇರುತ್ತೆ. ಸ್ವಲ್ಪ ಕೂಡಿಕೊಂಡು ತೊಗೊಳ್ರಿ, ಪರವಾಗಿಲ್ಲ. ಯಾಕಂದರೆ ಅಕ್ಕಿ ಹೆಲ್ತ್ ನಿಮ್ಗೆ ಇಂಪಾರ್ಟೆಂಟ್ ಅಲ್ವಾ? ಸೊ ಅದರಿಂದ ಕೂಡಿಟ್ಬಿಟ್ಟು ತೊಗೊಳ್ರಿ, ಏನೂ ಆಗಲ್ಲ. ಸೊ ಇವಾಗ ನಾವು ಇದು ಈ ಮೆಡಿಸನ್ ಬಿಟ್ಬಿಟ್ಟು ಮೇಯ್ನ್ ನಿಮ್ಗೆ ಏನೇನು ಮೆಡಿಸನ್ ಇರಲಿ ಅನ್ನೋದ ಹೇಳ್ತಾ ಇದ್ದೀನಿ ನೋಡಿ. ಯಾಕಂತಂದರೆ ನೋಡಿ, ನಾವು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದೆಲ್ಲದು ನಮ್ಮ ಬೇಕಾಗುವಂಥ ಮೆಡಿಸನ್ಗಳು, ಏನೋ ಯಾವುದು ಬೇಡದೇ ಇರೋವಂಥದ್ದು ಏನಿಲ್ಲ. ಇವೆಲ್ಲ ಒಂದು ಟೈಮಲ್ಲಿ ಯೂಸ್ ಆಗೇ ಆಗ್ತವೆ. ಸೊ ಅಕ್ಕಿಗೆ ರೋಗ ಬರುತ್ತೆ, ಹೋಗಿ ರೋಗ ಬಂದೈತೆ ಹೋಗಿ ಮೆಡಿಸನ್ ತರೋಣ ಅನ್ನೋದಕ್ಕಿಂತ ಅಕ್ಕಿಗೆ ರೋಗ ಬಂದೈತೆ, ನಮ್ಮ ಹತ್ರನೇ ಐತೆ ಮೆಡಿಸನು, ಟ್ರೀಟ್ಮೆಂಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಬೇಕು, ಓಕೆನಾ? ಅದರಿಂದ ತಂದು ಸ್ಟೋರ್ ಮಾಡಿಕೊಳ್ಳಿ. ನೋಡಿ, ಇದು ಇವೆಲ್ಲ ಇರ್ಬೋದು, ಇವೆಲ್ಲ ಎಲ್ಲದೂ ಯೂಸ್ ಆಗ್ತವೆ ಗೈಸ್. ಯಾವುದು ಐಮೋಲ್ ಐಮೋಲ್ ಪ್ಲಸ್ ಇದೆ, ಮತ್ತು ನ್ಯೂರೋಬಿನ್ ಇದೆ, ಮತ್ತು ಡಾಕ್ಸಿಸೈಕ್ಲಿನ್ ಐತೆ. ಇದೆಲ್ಲ ಏನು ನೋಡ್ತಾ ಇದ್ದೀವಿ, ಇವೆಲ್ಲ ಯೂಸ್ ಮಾ ನಾವೆಲ್ಲ ಅದು ಹಾಕಿರೋಂಥದ್ದು ನೋಡಿ, ಇಲ್ಲೆಲ್ಲಾದರೂ ಓಪನ್ ಆಗಿದೆ. ಹಾಗೆ ಎಕ್ಸ್ಟ್ರಾ ಶೀಟ್ಗಳು ಇದೆ ಇದ್ರದ್ದು. ಸೊ ಅದರಿಂದ ಇದೆಲ್ಲ ಒಂದು ಸೆಟ್ ನೀವು ತಂದು ತರಿಸಿ ಇಟ್ಕೊಂಡ್ರೆ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ.
ಇದೆಲ್ಲ ಏನೇನಕ್ಕೆ ಯೂಸ್ ಆಗುತ್ತೆ ಅನ್ನೋದೆಲ್ಲ ನಾನು ನಿಮ್ಗೆ ಹೇಳ್ತೀನಿ. ಇದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ ನಿಮಗೆ. ಮೆಟ್ರೋಜಲ್ ಫೋರ್ ಹಂಡ್ರೆಡ್ ಎಮ್ ಜಿ, ಆದಷ್ಟು ಎಮ್ ಜಿಗಳು ಕಮ್ಮಿ ಇರೋದೇ ತರ್ರಿ, ಪರವಾಗಿಲ್ಲ. ಜಾಸ್ತಿ ಇರೋ ಎಮ್ ಜಿ ಕೊಡೋಕೆ ಹೋಗೋದು ಬೇಡ. ಮತ್ತು ಇದು ನಿಮ್ಗೇನು ಅಂತಂದರೆ ಅಕ್ಕಿಗೆ ಪ್ರೋಟೀನ್, ಇವಾಗ ಅಕ್ಕಿಗಳು ಸ್ವಲ್ಪ ಜಾಸ್ತಿ ವೀಕ್ ಆಗಿರುತ್ತೆ ನೋಡಿ, ಸೊ ಅಂಥ ಅಕ್ಕಿಗಳಿಗೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಇದು. ಏನೋ ಅಕ್ಕಿಗಳು ಈ ಆಡೋ ಆಡ್ಸೋಕೆ ಬಿಡ್ತೀವಲ್ವ, ಅಂಥ ಅಕ್ಕಿಗಳಿಗೆಲ್ಲ ತುಂಬಾ ಹೆಲ್ಪ್ ಮಾಡುತ್ತೆ ಇದು ಮೆಡಿಸನು. ನೋಡ್ಕೊಳ್ಳಿ, ಈ ಟ್ಯಾಬ್ಲೆಟು ಒಂದು ಕ್ಯಾಪ್ಸುಲ್ ಹಾಕಿದ್ರೆ ಅಕ್ಕಿ ಒಂದು ವಾರದಲ್ಲೆಲ್ಲ ನಿಮಗೆ ಅದ್ರ ಮೈ ಹಳೆ ಮೈ ಏನಿತ್ತು ಅದು ರಿಕವರಿ ಆಗಿ ತೋರಿಸುತ್ತೆ. ಮತ್ತು ಇದು ಮೆಟ್ರೋಜೆಲ್ಲು ಕ್ಯಾಂಕರ್ಗೆ ಇದು, ಮತ್ತು ಇದು ಸಿರಪ್ ಏನು ನೋಡ್ತಾ ಇದ್ದೀರಾ ಇದು ಕೊಡ್ಬೋದು ನೀವು. ಹಾಗೆ ಇದು ಶೆಲ್ಕಾಲು, ನಾನು ತುಂಬ ಸರಿ ಹೇಳ್ತಾ ಇದ್ದೀನಿ ನಿಮ್ಗೆ ಯಾವುದು ಅಂತ ಗೊತ್ತಾಗ್ತದಿಲ್ಲ ತುಂಬ ಜನಕ್ಕೆ. ಇದು ನೋಡಿ, ಅಕ್ಕಿಗಳಿಗೆ ನೀವು ಜೊತೆ ಹಾಕೋಕ್ಕಿಂತ ಮುಂಚೆ ಕೊಟ್ಕೊಂಬಂದರೆ ಅಕ್ಕಿಗಳು ಒಳ್ಳೆ ಸೈಜಲ್ಲಿರ್ತವೆ. ಮತ್ತು ಇನ್ನೊಂದು ಏನಂತಂದರೆ ಬೂಸ್ಟ್ ಮಾಡುತ್ತೆ ಅಕ್ಕಿನ ಸ್ವಲ್ಪ ಇದು. ಏನೋ ನೆಕ್ಸ್ಟು ಬ್ರೀಡಿಂಗ್ ಪ್ರೊಸೆಸ್ ತುಂಬಾ ಹೆಲ್ಪ್ ಮಾಡುತ್ತೆ ಈ ಟ್ಯಾಬ್ಲೆಟು ಕೂಡ. ಸೊ ಅದೇ ರೀತಿ ಬೇಜಾನ್ ಟ್ಯಾಬ್ಲೆಟ್ಗಳಿದಾವೆ ಇಲ್ಲಿ. ಚೆಸ್ಟ್ ಆನ್ ಕೋಲ್ಡು, ಅಕ್ಕಿಗಳು ಶೀತ ಎಲ್ಲ ಆಗ್ತಾ ಇರುತ್ತೆ, ಕೆಮ್ತಾ ಇರುತ್ತೆ. ಒಬ್ಬೊಬ್ರು ವೀಡಿಯೋ ಕಳಿಸ್ತೀರಾ, ಸೊ ನಾವು ಹೆಸ್ರುಗಳು ಹೇಳ್ತೀನಿ, ಆದರೆ ನೀವು ಅರ್ಥ ಮಾಡ್ಕೊಳ್ಳಲ್ಲ. ಆವಾಗ ಹೆಸ್ರು ಹೇಳಿದ ಹೆಸ್ರನ್ನ ಗೂಗಲಲ್ಲಿ ಮಾಡಿ ಗೂಗಲ್ ಮಾಡಿ ನೋಡಿ, ನಿಮ್ಗೆ ಸಿಗುತ್ತೆ. ಮತ್ತು ಅದ್ರ ಡೋಸೇಜ್ ಎಲ್ಲ ನಾನು ಹೇಳ್ತೀನಿ, ಡೋಸೇಜ್ ಹೇಳ್ದಿರಾ ಏನಿಲ್ಲ. ಮತ್ತು ಇನ್ನೊಂದೇನಂತಂದರೆ ಟ್ಯಾಬ್ಲೆಟ್ಸು ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಮೆಡಿಸನ್ಗಳಾಗಿರ್ಬೋದು, ತುಂಬ ಜನ ಮಾರ್ತಾರೆ, ಕೊಡ್ತಾರೆ. ಅವ್ರಿಗೆಲ್ಲ ರಿಕ್ವೆಸ್ಟು ಮತ್ತು ನಿಮಗೂ ಒಂದೇ ಹೇಳೋದಂದರೆ, ಟ್ಯಾಬ್ಲೆಟ್ಸು ಮೆಡಿಸನ್ಸು ತೊಗೊತೀರಲ್ವಾ, ಅದ್ರ ಜೊತೆಗೆ ಅವ್ರ ಹತ್ರ ಕೇಳಿ. ಟ್ಯಾಬ್ಲೆಟ್ಸ್ ಕೊಡೋರು ಅಷ್ಟೇ, ಮೆಡಿಸನ್ಸ್ ಎಲ್ಲ ಕೊಡೋರು ಅಷ್ಟೇ, ಅವ್ರಿಗೆ ಹೇಳಿ ಯಾವ ಥರ ಯೂಸ್ ಮಾಡಬೇಕು ಅಂದ್ಬಿಟ್ಟು. ಸೊ ಇಲ್ಲ ಅಂತಂದರೆ ಅವ್ರು ಹೆಂಗೆ ಯೂಸ್ ಮಾಡ್ತಾರೆ, ಅಕ್ಕಿ ಮೇಲೆ ಎಫೆಕ್ಟ್ ಬೀಳುತ್ತೆ, ಅಕ್ಕಿ ಸತ್ತೋಗುತ್ತೆ. ಅದರಿಂದ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಮೆಡಿಸನ್ಸ್ ಆಗಿರ್ಬೋದು, ಅದ್ರದ್ದು ಎಷ್ಟೆಷ್ಟು ಡೋಸೇಜು ಹೆಂಗೆ ಹೆಂಗೆ ಕೊಡ್ಬೇಕು ಅನ್ನೋದನ್ನ ಕರೆಕ್ಟಾಗಿ ಕೇಳ್ಕೊಳ್ಳಿ ಗೈಸ್, ಓಕೆನಾ? ಹಾಗೆ ಇದು ಇ ವಿ ಅನ್ನು, ಇದು ಕೂಡ ನಿಮ್ಗೆ ಏನಂತಂದರೆ ಕತ್ತು ಬೆಂಡ್ ಇರುತ್ತಲ್ವ, ಅಂಥ ಅಕ್ಕಿಗಳು ಹೆಲ್ಪ್ ಆಗುತ್ತೆ. ಸೊ ಇವಾಗ ಕತ್ತು ಬೆಂಡ್ ಅಕ್ಕಿಗಳಿಗೆ ಏನೇನು ಮೆಡಿಸನ್ ಮಾಡಬೇಕು ಬ್ರೋ ಅನ್ನೋದಾದರೆ, ಕತ್ತು ಬೆಂಡ್ ಅಕ್ಕಿಗಳಿಗೆ ನಾನು ಇದೊಂದು ಸಿಂಪಲ್ ಮೆಡಿಸನ್ ಹೇಳ್ತೀನಿ ನೋಡಿ. ನಾವು ನಾರ್ಮಲಾಗಿ ಮಾಡ್ಕೊಂಬಂದಿದ್ದೀವಿ. ಇವಾಗ ನೀವು ಸ್ಟಾರ್ಟಿಂಗಲ್ಲಿ ಐತೆ ಕತ್ತು ಬೆಂಡು ಅಂತಂದರೆ ಅಕ್ಕಿಗೆ ಮೂರು ಟೈಮ್ ಚೆನ್ನಾಗಿ ನೀರು ಕೊಡಿ. ಹಾಗೆ ಒಂದು ಅರ್ಧ ಅರ್ಧ ನ್ಯೂರೋಬಿನ್ ಹಾಕೊಂಬನ್ನಿ, ಆರಾಮಾಗಿ ಅಕ್ಕಿ ರಿಕವರ್ ಆಗುತ್ತೆ. ಒಂದು ವೀಕಲ್ಲೆಲ್ಲ ನಿಮ್ಗೆ ಇದ್ರ ಪ್ರೊಸೆಸ್ ತೋರಿಸ್ಬಿಡುತ್ತೆ. ಹಾಗೆ ಇದನ್ನ ಹಾಕಿ ನೆಕ್ಸ್ಟ್ ನೈಟು ಇದೊಂದು Evion two hundred M G, ನಿಮ್ಗೆ ಎರಡು ಸಿಕ್ಕುತ್ತೆ. ಫೋರ್ ಹಂಡ್ರೆಡ್ ಎಮ್ ಜಿ ಇದು ನೋಡಿ, ಗ್ರೀನ್ ಕಲರ್ದು ಫೋರ್ ಹಂಡ್ರೆಡ್ ಎಮ್ ಜಿ, ಅದು ತೊಗೊಂಬಿಡಿ. ಸ್ವಲ್ಪ ಡೋಸೇಜ್ ಜಾಸ್ತಿ ಇದು, ನನ್ನ ಹತ್ರ ಇದೆ, ಇದು ಸ್ವಲ್ಪ ವೇಸ್ಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಇವಾಗ. Four hundred M four hundred M G ಇದು ಬೇಡ, ಇದು ಟೂ ಹಂಡ್ರೆಡ್ ಎಮ್ ಜಿ ಅಂದ್ಬಿಟ್ಟು ಇದು ಸಿಕ್ಕುತ್ತೆ ನೋಡ್ಕೊಳ್ಳಿ. ರೆಡ್ ಕಲರಲ್ಲಿ ಇರುತ್ತೆ, ಬೇಕಂದರೆ ಫೋಟೋನೂ ಹಾಕ್ತೀನಿ ಇದ್ರದ್ದು ನಾನು ಮೇಲ್ಗಡೆ ನೋಡ್ಕೊಳ್ಳಿ. ಸೊ ಇದನ್ನ ಆದಷ್ಟು ಪರ್ಚೇಸ್ ಮಾಡೋಕ್ಕೆ ಟ್ರೈ ಮಾಡಿ, ಯಾಕಂದರೆ ಕಮ್ಮಿ ಎಮ್ ಜಿ ಇದು ಸ್ವಲ್ಪ ನಿಮ್ಗೆ ಲೇಟ್ ಆದ್ರೂ ರಿಸಲ್ಟು ಆದರೆ ರಿಸಲ್ಟ್ ಪಕ್ಕಾ ಕೊಡುತ್ತೆ ಇದು. ಹಾಗೆ ಇದು ಮೆಟ್ರೋಜಲ್ಲಿ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ, ನಾನು ಇದ್ರ ಬಗ್ಗೆ ಎಲ್ಲ ಸಪ್ರೇಟಾಗಿ ವೀಡಿಯೋಗಳೇ ಮಾಡಿದ್ದೀನಿ. ನೆಕ್ಸ್ಟು ಈ ಮೆಡಿಸನ್ ಏನು ಅಂತ ಎಲ್ಲರಿಗೂ ಡೌಟ್ ಐತೆ ಅಲ್ವಾ? ಸೊ ಈ ಮೆಡಿಸನ್ ಏನು, ಏನಕ್ಕೋಸ್ಕರ ಇದು ನಾನು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಕೂಡ ಹಾಕಿದ್ದೆ ಅಪ್ಕಮಿಂಗ್ ಸೂನ್ ಅಂತ. ಸೊ ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಪರ್ಟಿಕ್ಯುಲರ್ ಈ ಮಂತ್ಗೋಸ್ಕರ ಅಂದ್ಬಿಟ್ಟು ರೆಡಿ ಮಾಡಿರೋದು. ಸೊ ರೆಡಿ ಮಾಡಿರೋದು ಯಾರಂದರೆ ಸುರೇಶ್ ಬಾಬು ಸುರೇಶ್ ಬಾಬು ಸರು. ಸೊ ಅವರು ರೆಡಿ ಮಾಡಿದ್ದಾರೆ, ಏನೇನು ಯೂಸಸ್ ಇದೆಲ್ಲ ಹೇಳಿದ್ದಾರೆ ಅವರು. ಅವ್ರ ಚಾನಲಲ್ಲಿ ಬೇಕಂದರೆ ನೀವು ಚೆಕ್ಔಟ್ ಮಾಡ್ಕೊಬೋದು. ನಾನು ಕೂಡ ಹೋಗಿಸ್ಕೊಂಬಂದೆ, ಬಟ್ ಅಕ್ಕಿ ತುಂಬ ಸೀರಿಯಸ್ ಆಗಿತ್ತು, ನಮ್ಮದು ಸತ್ತೋಯ್ತು, ಹೊರಗೆ ಏನು ಮಾಡೋಕ್ಕಾಗಲ್ಲ. ಸೊ ಇದು ಏನಂತಂದರೆ ಅವರು ರೆಡಿ ಮಾಡಿರೋದು ಏನಂತಂದರೆ ಆಲ್ ಇನ್ ಒನ್ ಅಂದ್ಬಿಟ್ಟಿದ್ದು. ಸೊ ಇದು ಆಲ್ ಇನ್ ಒನ್ ಅಂತಂದರೆ ನೀವು ಎ ಟು ಝೆಡ್ ಸಿರಪ್ ಏನು ಕೊಡ್ತಾ ಇದ್ದೀರಲ್ವಾ, ಸೊ ಅದೇ ಥರನೇ ಬರುತ್ತೆ ಇದು ಆಲ್ಮೋಸ್ಟ್ ಅಲ್ಲೂ. ಬಟ್ ಅದಕ್ಕಿಂತ ಸ್ವಲ್ಪ ಏನಂತಂದರೆ ಜಾಸ್ತಿ ಇದಿರ್ಬೋದು ಇದರಲ್ಲಿ. ಏನಂತಂದರೆ ಪ್ರೋಟೀನ್ಸ್ ಎಲ್ಲ ಜಾಸ್ತಿ ಇರ್ಬೋದು. ಯಾಕಂದರೆ ಪರ್ಟಿಕ್ಯುಲರ್ಗೆ ಅದಕ್ಕೆ ಅಂದ್ಬಿಟ್ಟೆ ರೆಡಿ ಮಾಡಿರೋದು, ಅಕ್ಕಿಗಳಿಗೆ ಅಂದ್ಬಿಟ್ಟೆ ರೆಡಿ ಮಾಡಿದ್ದಾರೆ ಅವರು. ಇದನ್ನು ಏನೋ ಅಂತ ಅಂದರೆ ಒಂದು ಒಂದು ಎಮ್ ಎಲ್ನ ಹತ್ತು ಎಮ್ ಎಲ್ ನೀರಾಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಅಕ್ಕಿಗಳು ಕುಡಿಸೋದು. ಆವಾಗ ಅಕ್ಕಿಗಳು ನಿಮ್ಗೆ ಸುಕ್ಕ ಹೊಡೆದಿರೋ ಅಕ್ಕಿಗಳಂತ, ಸುಕ್ಕ ಹೊಡಿತಾ ಇದೆ ಅಕ್ಕಿಗಳು ಅದು ಇದು ಅಂತ ತುಂಬ ಜನ ಕೇಳ್ತಾ ಇರ್ತೀರಾ. ಸೊ ಆ ಸುಕ್ಕ ಹೊಡೆದಿರೋ ಅಕ್ಕಿ ಆಗಿರ್ಬೋದು, ಅಕ್ಕಿಗಳು ಸಣ್ಣ ಇರೋದು, ಮೈ ಕಮ್ಮಿ ಇರೋ ಅಕ್ಕಿಗಳು, ಅದೆಲ್ಲದು ನಿಮಗೆ ಬೇಗನೆ ರೆಡಿ ಆಗ್ತವೆ, ಓಕೆನಾ. ಸೊ ಅದರಿಂದ ಇದು ನಿಮ್ಗೇನಾನ ಆಗುತ್ತೆ ತರ್ಸ್ಕೊಳ್ಳೋಕೆ ಅಂತಂದರೆ ಸುರೇಶ್ ಬಾಬು ಸರ್ಗೆ ಮೆಸೇಜ್ ಮಾಡಿ, ಅವರು ಇದ್ರದ್ದು ಪ್ರೈಸೆಲ್ಲ ಹೇಳ್ತಾರೆ, ಕಳಿಸ್ಕೊಡ್ತಾರೆ ನಿಮಗೆ. ನನಗೆ ಇದು ಎರಡಕ್ಕೂ ಸೇರಿ ಎಷ್ಟು ಅಂತಂದರೆ ತ್ರೀ ಹಂಡ್ರೆಡ್ ತ್ರೀ ಹಂಡ್ರೆಡ್ ತೊಗೊಂಡು ಸಿಕ್ಸ್ ಹಂಡ್ರೆಡ್ ಏನೋ ಆಯಿತು. ನಾನು ಇಲ್ಲಿಂದ ಯಲಹಂಕಗೆ ಹೋಗ್ಬಿಟ್ಟು ತಂದಿದ್ದು. ಯಲಹಂಕದಲ್ಲಿ ಅವ್ರ ಲೊಕೇಶನ್ನು. ಬೇಕಂದರೆ ನೀವು ಅವ್ರಿಗೆ ಪರ್ಸ್ನಲಾಗಿ ಮೆಸೇಜ್ ಕಾಲ ಮಾಡಿ ಕೇಳಿ, ಅವರೇ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಚೆನ್ನಾಗಿ ಏನೇನು ಯೂಸಸ್ ಇದೆ ಅಂತ. ಮತ್ತು ಇದೊಂದು ಪೌಡ್ರು ಬಂದ್ಬಿಟ್ಟು ನೆಕ್ ಟ್ವಿಸ್ಟ್ ಅಂದ್ಬಿಟ್ಟು ಸಪ್ರೇಟಾಗಿ ರೆಡಿ ಮಾಡಿರೋದು. ಇದರಲ್ಲಿ ಎರಡು ಥರ ಡೋಸೇಜ್ಗಳಿದೆ, ಒಂದು ಹೈ ಡೋಸೇಜು, ಒಂದು ಲೋ ಡೋಸೇಜು. ಸೊ ಅದೆರಡು ಕೂಡ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ಕರೆಕ್ಟಾಗಿ. ನನಗೂ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಇದನ್ನು ಯೂಸ್ ಮಾಡೋದು ಹೇಳಿದ್ರು ಹೆಂಗೆ ಅಂತಂದರೆ ಉಂಡೆ ಥರ ಮಾಡ್ಕೊಂಡು ಕೊಡಬೇಕು ಅಕ್ಕಿಗೆ. ಇದ್ರ ಜೊತೆಗೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಜೇನುತುಪ್ಪದಲ್ಲಿ ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಡೈಲಿ ಎರಡೆರಡು ಉಂಡೆ ಕೊಡಬೇಕಂತೆ. ಒಂದು ಎರಡು ಹೇಳಿದ್ರು. ಸೊ ಅದ್ರ ಬಗ್ಗೆ ಕರೆಕ್ಟಾಗಿ ಕ್ಲಾರಿಫಿಕೇಷನ್ ಇಲ್ಲ, ಒಂದೊಂದು ಕೊಟ್ಟರೆ ಸಾಕು ಅಂತ ಅಂದ್ಕೊತೀನಿ. ಸೊ ಇದರಿಂದನೂ ನಿಮ್ಗೆ ಏನು ಅಂತಂದರೆ ನೆಕ್ ಟ್ವಿಸ್ಟು ಬೇಗನೆ ರಿಕವರಿ ಆಗುತ್ತೆ. ಹಾಗೆ ಅಕ್ಕಿಗಳು ಈ ಪೌಡ್ರಿಂದ ನನಗನ್ಸಂಗೆ ವಾರ್ಮ್ ಆಗಿರುತ್ತೆ ಸ್ವಲ್ಪ. ಯಾಕಂತಂದರೆ ಇದು ಸ್ಮೆಲ್ ನೋಡಿದಾಗ ಗೊತ್ತಾಗ್ತೈತೆ, ಚಕ್ಕೆ ಲವಂಗಗಳೆಲ್ಲ ತುಂಬ ಯೂಸ್ ಮಾಡಿದ್ದಾರೆ ಇದರಲ್ಲಿ. ನೀರೆಲ್ಲ ಕೊಟ್ಟರು ಪ್ರಾಬ್ಲಮ್ ಇಲ್ಲ ಅಂತ ಅನಿಸುತ್ತೆ. ಯಾಕಂತಂದರೆ ಇದರಲ್ಲಿ ಆ ಇಂಗ್ರೀಡಿಯೆಂಟ್ಸ್ ಎಲ್ಲ ಇರೋದ್ರಿಂದ ಅಕ್ಕಿಗಳಿಗೆ ಯಾವುದೇ ರೀತಿ ಒಂಥರ ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ ಗೈಸ್, ಓಕೆನಾ. ಇದು ನಮ್ಮದು ಅಕ್ಕಿ ಸತ್ತೋಯ್ತದು, ಪರ ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಟೈಮ್ ಅಂತ ಅಂದ್ಕೊಂಡು ಸುಮ್ಮನೆ ಆಗಬೇಕು. ಬಟ್ ಇಲ್ಲಿರೋ ಅಕ್ಕಿಗಳಿಗೆ ಯಾವುದಕ್ಕೂ ಆ ರೀತಿ ರೋಗ ಇಲ್ಲ, ಅದು ಬೇರೆ ದಾವಡಿಲಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಒಳ್ಳೆ ಅಕ್ಕಿ. ಅದಕ್ಕೆ ಏಜು ಅಪ್ರಾಕ್ಸಿಮೇಟ್ ಎಷ್ಟು ಅಂತಂದರೆ ಏಯ್ಟೀನ್ ಏಯ್ಟೀನ್ ಇಯರ್ಸ್ ಏನೋ ಆಗಿತ್ತು. ದೊಡ್ಡ ಗಂಡು ಪಾಪ. ಫೋಟೋ ಇಲ್ಲ ನನ್ನ ಹತ್ರ, ಒಂದು ಫೋಟೋನೇ ಇಲ್ಲ ಅಂದ್ಕೊಳ್ಳಿ ಅಕ್ಕಿದು. ಸತ್ತಾಗ ಒಂದು ಫೋಟೋ ಇಟ್ಕೊಂಡಿದ್ದೆ ಅಷ್ಟೇ, ಫೋಟೋನೇ ಇಲ್ಲ ಅದ್ರದ್ದು. ಪಾಪ ಒಂದು ಫೋಟೋ ಏನಾನ ಇದ್ದರೆ ಹಾಕ್ತೀನಿ ಅಕ್ಕಿದು.
ಏಯ್ಟೀನ್ ಇಯರ್ಸ್ ಏನೋ ಆಗಿತ್ತು ಅಕ್ಕಿಗೆ. ಉಳ್ಸ್ಕೊಂಡಿದ್ದಿದ್ರೆ ಇನ್ನೂ ಒಂದು ಎರಡು ಮೂರು ವರ್ಷ ನನ್ನ ಬದುಕಿರೋದು. ಸೊ ಏನು ಮಾಡೋಕ್ಕಾಗಲ್ಲ, ಅಕ್ಕಿ ಹೋಯ್ತದು. ಸೊ I hope ನಿಮ್ಗೆ ಇದ್ರ ಬಗ್ಗೆ ಅರ್ಥ ಆಗಿದೆ. ಮೆಡಿಸನ್ಸು ತಂದಿಟ್ಕೊಳ್ಳಿ ದಾವಡಿಲಿ, ಯಾವುದೇ ರೀತಿ ಅದೇನು ವೇಸ್ಟ್ ಏನಲ್ಲ, ಯಾವಾಗಾನ ಒಂದು ದಿವಸ ಯೂಸ್ ಆಗೇ ಆಗುತ್ತೆ. ಯಾವ ಮೆಡಿಸನ್ಸು ವೇಸ್ಟ್ ಆಗಲ್ಲ ಗೈಸ್, ಓಕೆನಾ? ಒಂದು ಅಕ್ಕಿಗಿಲ್ಲ ಅಂದರೆ ಒಂದು ಅಕ್ಕಿಗೆ ಏನಾದ್ರು ಪ್ರಾಬ್ಲಮ್ ಬಂದಾಗ ಆ ಮೆಡಿಸನ್ಸ್ ಯೂಸ್ ಆಗೇ ಆಗುತ್ತೆ. ನಾನು ಈ ಥರ ಕಂಟೈನರ್ ಸ್ಟೋರ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಅನುಕೂಲ ನಿಮಗೆ ಹೆಂಗಿರುತ್ತೋ ಹಂಗೆ ಸ್ಟೋರ್ ಮಾಡ್ಕೊಳ್ಳಿ. ಆದಷ್ಟು ದೊಡ್ಡ ಮೇವು ಮಾಡೋಕ್ಕೆ ರೆಡಿ ಮಾಡಿ. ಅಕ್ಕಿಗಳು ಸುಕ್ಕ ಹೊಡಿತಾ ಇದೆ, ಅಕ್ಕಿಗಳು ಸಣ್ಣ ಆಗ್ತದೆ ಅಂತ ಇದ್ದೀರಾ, ಎಲ್ಲದು ದೊಡ್ಡ ಮೇವು ರಿಕವರಿ ಮಾಡಿಕೊಡುತ್ತೆ. ಆದಷ್ಟು ಬೇಗ ದೊಡ್ಡ ಮೇವು ಮಾಡಿಸ್ಕೊಂಡು ನೀವು ಅಕ್ಕಿಗಳನ್ನ ಬೇಗ ರಿಕವರಿ ಮಾಡ್ಕೊಳ್ಳಿ. ಸೊ I hope ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ. ಇಷ್ಟ ಆಗಿರೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಿಫ್ಟಿ ಏಯ್ಟ್ ಕೆಗೆ ತುಂಬಾ ಹತ್ರ ಇದ್ದೀವಿ, ಬೇಗ ಸಿಕ್ಸ್ಟಿ ಕೆ ಕಂಪ್ಲೀಟ್ ಮಾಡೋಣ. ಹಾಗೆ ಮುಂದೆ ಹೋಗ್ತಾ ಇರೋಣ. ನೆಕ್ಸ್ಟು ಯಾವ ವೀಡಿಯೋ ಬೇಕು ಅಂತ ನನಗೆ ಕಮೆಂಟ್ ಹಾಕೋದನ್ನ ಮರೆಯೋಕೆ ಹೋಗ್ಬೇಡಿ ಅಂತ ಕೇಳ್ತಾ ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye bye.